ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಜಿ ಶಾಸಕರು ಪೊಲೀಸರ ಮೇಲೆ ದರ್ಪ ತೋರುವುದು ಸರಿಯಲ್ಲ. ಪೊಲೀಸರ ತಪ್ಪಿದ್ದರೆ ಮೇಲಾಧಿಕಾರಿಗಳ ಜೊತೆ ಮಾತನಾಡುವುದನ್ನು ಬಿಟ್ಟು ಏಕಾಏಕಿ ಕರ್ತವ್ಯ ಮಾಡುತ್ತಿರುವ ಪೊಲೀಸರನ್ನು ನಿಂದಿಸುವುದು ಸರಿಯಲ್ಲ ಎಂದು ಶಾಸಕ ಬಾಲಕೃಷ್ಣ ಪ್ರತಿಕ್ರಿಯಿಸಿದರು.
ನಿನ್ನೆ ಮಾಜಿ ಶಾಸಕರು ಪೊಲೀಸ್ನವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಏನೋ ವಾ ವಾಹನಗಳನ್ನ ಅಡ್ಡಗಟ್ಟಿ ದಂಡ ವಿಧಿಸ್ತಾರೆ ಅಂತ ರೈತರ ಬಗ್ಗೆ ಪರವಾಗಿ ಸ್ವಲ್ಪ ಬ್ಯಾಟಿಂಗ್ ಮಾಡಿದ್ದಾರೆ ಸರ್.
ರೈತರು ಅಂದರೆ ದಂಡ ವಿಧಿಸಬಾರ್ದು ಅಂತನಾ ಹೆಂಗೆ?
ಹ್ಞೂ ಅತಿ ಹಾಂ ಅತಿಯಾಗಿ ಏನೋ ದಂಡ ಹಾಕ್ತಾ ಇದ್ದಾರೆ.
ಯಾರೋ ಹೆಂಗೆ ಬೇಕಾದ್ರು ಅಲ್ಲ, ಕಾನೂನು ಉಲ್ಲಂಘನೆ ಮಾಡಿದ್ರೆ ಕಾನೂನು ಉಲ್ಲಂಘನೆ ಮಾಡಬೇಕು ಅಂತ ಹೇಳಿದಾರಾ, ಇಲ್ಲ ಉಲ್ಲಂಘನೆ ಮಾಡಬಾರ್ದು ಅಂತ ಹೇಳಿದಾರಾ?
ಕಾಲಂಗನೆ ಪ ಕಾನೂನು ಪಾಲನೆ ಮಾಡಬೇಕು ಅಂತಲೇ ಇರೋದು.
ಕಾನೂನು ಪಾಲನೆ ಮಾಡಬೇಕು ಅಂತ ಹೇಳಿದಾರಾ ಅಥವಾ ಉಲ್ಲಂಘನೆ ಮಾಡಬೇಕು ಅಂತ ಹೇಳಿದಾರಾ?
ಹ್ಞೂ ಅಲ್ಲ, ದಂಡ ವಸೂಲಿ ಬೇಕಾ?
ದಂಡ ವಸೂಲಿ ಬೇಕಾಬಿಟ್ಟಿ ದಂಡ ವಸೂಲಿ ಮಾಡ್ತಾ ಇದ್ದಾರೆ ಅಂತ.
ಬೇಕಾಬಿಟ್ಟಿ ದಂಡ ಹಾಕಕ್ಕೆ ಇಲ್ಲ.
ಹಾಂ, ಅಲ್ಲಲ್ಲ
ದಂಡಕ್ಕೆ ಇಂತಿಂತ ಇಂತಿಂಥ ಕೆ ಇದಕ್ಕೆ ಇಂತಿಂಥ ತಪ್ಪಿಗೆ ಇಂತಿಂಥ ದಂಡ ಅಂತ ಐತೆ, ಅಷ್ಟೇ ವಸೂಲಿ ಮಾಡಬೇಕು.
ಅಲ್ಲ
ಬೇಕಾಬಿಟ್ಟಿ ವಸೂಲಿ ಮಾಡೋಕ್ಕಾಗಲ್ಲ.
ಅಲ್ಲ ಸ್ಥಳೀಕರ ಬಗ್ಗೆ ಸ್ವಲ್ಪ ಜಾಸ್ತಿ ಇದು ಮಾಡ್ತಾರೆ ಅಂತ ಸರ್.
ಸರ್, ಭಾನುವಾರ ಜಾಸ್ತಿ ಜನ ಬರ್ತಾರೆ ಅಂತೇಳಿ, ಜಾಸ್ತಿ ಜನ ಬರ್ತಾ ಇದ್ದಾರೆ ಅಂತೇಳಿ ದಂಡ ವಸೂಲಿ ಮಾಡ್ತಾ ಇದ್ದಾರೆ ಅಂತ.
ನೋಡಿ, ಆಕ್ಸಿಡೆಂಟ್ ಆಗ್ತಕ್ಕಂಥದ್ದೇ ಭಾನುವಾರ. ಕಾರಣ ಏನು ಅಂತಂದರೆ ಜನ ಜಾಸ್ತಿ ವಾ ಓಡಾಡ್ತಕ್ಕಂಥದ್ದು ಭಾನುವಾರದಲ್ಲೇ. ಬೆಂಗಳೂರು ಜನ, ಸಿಟಿ ಜನ ಇಲ್ಲಿ ಹಳ್ಳಿಗಳಿಗೆ ಬರ್ತಕ್ಕಂಥದ್ದು. ಅದನ್ನು ಅವರು ಸರಿಯಾದ ರೀತಿಯಲ್ಲಿ ಕಾನೂನು ಆ ರಸ್ತೆ ಸಪ್ತಾಹಗಳನ್ನ ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಿದ್ರೆ ಬಹುಶಃ ಆಕ್ಸಿಡೆಂಟ್ಗಳು ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಸಣ್ಣ ಪುಟ್ಟ ದಂಡ ಹಾಕ್ಬೋದು. ಹಾಗಂತ ನಾವೇನಾರ ಇದ್ದರೆ ಹೋಗಿ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಎಸ್ ಪಿ ಇದ್ದಾರೆ, ಮಾತಾಡಬೇಕು. ರೋಡಲ್ಲಿ ನಿಂತ್ಕೊಂಡು ಯಾರೋ ಪಾಪ ಅಮಾಯಕ ಎ ಎಸ್ ಐಗೋ ಇವ್ರಿಗೋ ಬೈತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಸುಮ್ಮನೆ ಅಲ್ಲೇನೋ ಮೀಡಿಯಾದಲ್ಲಿ ಬರ್ತದೆ ಅಂತೇಳಿ ಬೈಯೋದಲ್ಲ. ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ, ಇದು ಸರಿ ಇಲ್ಲ ಅಂತೇಳಿ, ಇದು ಸರಿ ಇಲ್ಲ ಈ ರೀತಿ ಮಾಡಿ ಅಂತ ಹೇಳಿ, ನಾನು ನನ್ನ ಗಮನಕ್ಕೆ ಬಂದಿದೆ ಹೇಳಿದ್ದೀನಿ ನಾನು, ಸ್ಥಳೀಕರಿಗೆ ತೊಂದರೆ ಕೊಡಬೇಡಿ ಅಂತ. ಆದರೂ ಕೂಡ ಎಲ್ಲೋ ಒಂದು ಕಡೆ ಕಾನೂನನ್ನು ಈಗ ನೋಡಿ, ಈಗ ಎಲ್ಲೋ ಒಂದು ಕಡೆ ಏನೋ ತ ಏನೋ ನಮ್ಮ ಬೆಂಗಳೂರಿನಲ್ಲೇ ಅಮ್ಮ ಆ ತಾಯಿ ಬಾಣಂತಿ, ಬಾಣಂತಿನ ಬಸ್ರಿ, ಅವಳಿಗೆ ಸೀಮಂತ ಮಾಡಬೇಕು. ನಮ್ಮ ಹುಡುಗನೇ ಕುಮಾರು, ಅವನು ಹೆಲ್ಮೆಟ್ ಹಾಕೊಳ್ಳದೆ ಆಚೆ ಬಂದ.
ಕುಮಾರ್.
ಬಂದು ಕೆ ಆ depot K S R T C ಬಸ್ಗೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ. ಈಗ ಕುಟುಂಬದ ಗತಿ ಏನು? ಈ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ತಪ್ಪ ಇದು? ನಾವೇನೋ ದೊಡ್ಡಸ್ಗೆ ಹೇಳ್ಬಿಡ್ತೀವಿ, ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಹಾಕೊಂಡು ಆಕ್ಸಿಡೆಂಟ್ ಜಾಸ್ತಿ ಆಗದೆ ಹಿಂಗೆ ಇಲ್ಲೇ ಪಕ್ಕದಲ್ಲಿ ಹೋಗಿ ಬಂದ್ಬಿಡ್ತೀನಿ ಅಂತ ಹೋಯ್ತಾರೆ. ಅಲ್ಲಿ ಆಕಸ್ಮಿಕವಾಗಿ ಏನೋ ಒಂದು ಅಡ್ಡ ಬಂದು ಕೆಳಗಡೆ ಬಿದ್ದು ತಲೆ ನೆಲಕ್ಕೆ ಟಾರ್ ಹೊಡೆದು ಸತ್ತಿರ್ತಕ್ಕಂಥ ಅನೇಕ ಉದಾಹರಣೆಗಳಿದ್ದಾವೆ. ಇಲ್ಲಿ ನಮ್ಮ ಹುಡುಗ ಒಬ್ಬ, ನಾನು ಕಳೆದ ಇದರಲ್ಲಿ ಇಲ್ಲೇ ನಾಗಶೆಟ್ ಇದರಲ್ಲಿ ಆಲ್ಶೆಟ್ಟಹಳ್ಳಿನಲ್ಲಿ ಅವ್ರ ಮಗ ಸಿ ಇವು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಇಲಾಖೆ ಇರ್ತಕ್ಕಂಥ ಅದು ಕ್ರಿಯೇಟ್ ಮಾಡ್ತದೆ.
ಮನೆಗಳಲ್ಲಿ ಇಲ್ಲಿ ಮಾತಾ ಇದ್ರ ತಾವು.
ತುಂಬ ತೊಂದರೆ ಆಯ್ತದೆ ಅಂತಂದರೆ ದೊಡ್ಡ ಅಧಿಕಾರಿಗಳು ಅವ್ರು ಅವ್ರ ಹತ್ರ ಚರ್ಚೆ ಮಾಡಿ ಹೇಳ್ಬೇಕು. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಬಾಯಿಗೆ ಬಂದಂಗೆಲ್ಲ ಬೈದರೆ ಅವ್ರು ಯಾರೋ ತಳ್ಳಕ್ಕೆ ಬೇರೆ ಹೋಗೋರು, ಅವ್ರು ಯಾರೋ ಅಂತ ಗೊತ್ತಿಲ್ಲ, ಯಾರೋ ನೀಲಿ ಶರ್ಟ್ ಹಾಕೊಂಡಿದ್ರು. ಪೊಲೀಸ್ನವರು ಯಾಕೋ ಸ್ವಲ್ಪ ವೀಕ್ ಆಗಿಬಿಟ್ಟವ್ರೆ ಅಂತ ಕಾಣಿಸ್ತದೆ. ಹಾಂ, ಮಾಡಬಾರ್ದು, ಅವೆಲ್ಲ ಮಾಡಬಾರ್ದು. ಕಾನೂನು ಕೈಗೆತ್ಕೊಳ್ಳೋಕೆ ನಮ್ಗೆ ಯಾರಿಗೂ ಅಧಿಕಾರ ಇಲ್ಲ. ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾವ್ರೆ. ಈಗ ದಂಡ ಹಾಕ್ಬೇಡಿ ಅಂತ ನಾನು ಹೇಳಿದ್ದೀನಿ. ಫಸ್ಟು ದಂಡ ಹಾಕ್ಬೇಡಿ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಜನಗಳಲ್ಲಿ ಒಂದು ಅವೇರ್ನೆಸ್.
ಹೌದು.
ಈಗ ಒಂದು ವಾರ ಅದಕ್ಕೆ ಒಂದು ಕಾರ್ಯಕ್ರಮ ಹಾಕೊಂಡು ಅವೇರ್ನೆಸ್ ಕ್ರಿಯೇಟ್ ಮಾಡಿ ನಿಲ್ಲಿಸಿ ಅವ್ರಿಗೆ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡಿ. ಒಂದು ವಾರದ ಮೇಲೆ ಆ ಕೆಲಸ ಮಾಡಿದ್ರೆ ದಂಡ ಹಾಕಿ. ಅದನ್ನು ಹೇಳಿದ್ದೀನಿ ನಾನೀಗ ಸರ್ಕಲ್ ಇನ್ಸ್ಪೆಕ್ಟರ್ಗೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.